ಅವರು ಕರ್ನಾಟಕ ಕಂಠೀರವ ಕೇಸರಿ ಅಂತ ಕೇಸರಿ ಶಿವಯ್ಯ ಪೂಜಾರಿ ಅವರು ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ.
ಹಾಂ, ಬೇಡ.
ಅದೇ ರೀತಿ ಮುಂದಿನ ಕುಸ್ತಿಯನ್ನು ಹಚ್ಚಲು M L Chougala K B, Praveen Kannal K B, Suresh Pujari ಕಳನಿ ವ್ಯಾಪಾರಸ್ಥರು, ಮಲಗೌಡ ಪಾಡ್ಗಿ, ಆದಿತ್ಯ ಆತ್ರೋ, ವಿಠಲ್ ಕಂಕನವಾಡಿ ನ್ಯಾಯವಾದಿಗಳು, ಕಲ್ಮೇಶ್ ತೆಲಸಂಗ್ ಶಿಕ್ಷಕರು, ಸಂಗಪ್ಪ ಡಂಬಳಿ ಪ್ರಗತಿಪರ ರೈತರು, ಪ್ರವೀಣ್ ಬಿರಾದಾರ್ ಇಂಜಿನಿಯರ್, ಈ ಎಲ್ಲ ಯುವಕರು ಮತ್ತು ಸಹೃದಯರು ಈ ಕುಸ್ತಿಯನ್ನ ಹಚ್ಚಲು ಆಗಮಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಬರ್ರಿ ನಾ ಎಲ್ಲಾರು ಲೈವ್ ಆಗ್ರಿ. ಸಬ್ಸ್ಕ್ರೈಬ್ ಮಾಡ್ತ ಬರ್ರಿ, ಎಲ್ಲ ಲೈವ್ ಅದಾವ್ರ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ದಯವಿಟ್ಟು ಬರ್ರಿ ವಕೀಲರ, ಬರ್ರಿ, ಇದ್ದವ್ರು ಬರ್ರಿ.
ಈ ಬಡ ಕಲಾವಿದನ ಬೆಳೆಸ್ರಿ.
ದಯವಿಟ್ಟು ಯಾರು ಸಂಕೋಚ ಪಡ್ಕೋಬಾರ್ದು. ಬಾ ಬಾಳಪ್ಪ ಬೇವಿನಗಿಡದ ಪೊಲೀಸ್ ಇಲಾಖೆ ಬರ್ಬೇಕು. ಅದೇ ರೀತಿ ಮುರುಗೇಶ್ ಮೋಟಿಗೆ, ಜ್ಞಾನದೇವ ಬರ್ರಿ, ಬರ್ರಿ, ಮ್ಯಾಲ್ ಬರ್ರಿ. ನಿಮ್ಮೆಲ್ಲ ಸಹಕಾರದಿಂದ ಈ ಕುಸ್ತಿ ನಡೆದೈತಿ, ಬರ್ರಿ. ನಡು ನಡು ಅದ ಪೊಸಿಷನ್, ಅದ ಪೊಸಿಷನ್ ನಡಬಾರ್ಕ, ಸೇಮ್ ಪೊಸಿಷನ್, ಸೇಮ್ ಪೊಸಿಷನ್, don't worry.
ಬರ್ರಿ, ಲೈವ್ ಬರ್ರಿ ಎಲ್ಲಾರು. ಹ್ಞೂ
ಯಪ್ಪ ಇಲ್ಲ.
ಹ್ಞೂ ನಾವು ಇನ್ನೊಂದು ಗಾಡಿ ನಾವು.
ದಯವಿಟ್ಟು ಇದ್ರ ಮುಂದಿನ ಕುಸ್ತಿ ಹಚ್ಚಕ್ಕ ನಮ್ಮೆಲ್ಲರ ಯುವ ನಾಯಕರಾಗಿರ್ತಕ್ಕಂಥ
ಎಲ್ಲ ಬರ್ತಾವ ನೋಡಿ ಈಗ ನಾವು.
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮಣ ಸಂಗಪ್ಪ ಸವದಿ ಅವರ ಜ್ಯೇಷ್ಠ ಸುಪುತ್ರರಾಗಿರ್ತಕ್ಕಂಥ ಚಿದಾನಂದ ಸವದಿ ಅವರು ಆಗಮಿಸಬೇಕು.
ನೀ ಹೋಗಿದ್ದು ದಾದಾ, ನಿಮ್ ದಾದಾ ಹೋಗಿಲ್ಲ ಈಗ.
ಅವ್ರ ಜೊತೆ ನಮ್ಮೆಲ್ಲ ಯುವಕರು ಮತ್ತು ನಮ್ಮ ಊರಿನ ಎಲ್ಲ ಮುಖಂಡರು ಅವರಿಗೆ ಸಾಥ್ ಕೊಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಮುಂದಿನ ಕುಸ್ತಿ ಹಚ್ಚಕ್ ದಯವಿಟ್ಟು ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಕುಸ್ತಿ ನೋಡ್ರಿ, ಎಷ್ಟು ನಂಬರ್ ಕುಸ್ತಿ ಇದು? ಇಪ್ಪತ್ತ ಒಂದು ನಂಬರ್, ಇಪ್ಪತ್ತೊಂದು ನಂಬರ್ ಮಹಾದೇವ್ ಚಿಂಚಲಿ, ಸಚಿನ್ ಸೇರ್ಗಾಂವ್. ಮಹಾದೇವ್ ಚಿಂಚಲಿ ನೋಡ್ರಿ, ಕೆಂಪು ಚಡ್ಡಿ ಮಹಾದೇವ್ ಚಿಂಚಲಿ. ಈ ಕಡೆ ಐತ್ ನೋಡ್ರಿ ಚಾಕ್ಲೇಟ್ ಚಡ್ಡಿ, ಶಿರ್ಗಾಂವ್, ಶಿರ್ಗಾಂವ್. ಹಾ, ಆಗ್ಲಿಪ್ಪ, ಆಗ್ಲಿ. ಸವಾಸ್ ಈ ಕಡೆ ನೋಡ್ರಿ, ಜನರ ಕೇಕೆ ಚಪ್ಪಾಳೆಗಳ ಮಧ್ಯ ಬರದು ನಾವೊಂದು ಹೌದಾ ಶಬಾಸ್ ಬಿಡ್ಬೇಡ. ಹಾ, ಇಲ್ಲ ನೋಡ್ರಿ, ಇಲ್ಲಿ ಬಂದೈತಿ, ಬಂದೈತಿ ಸ್ವಲ್ಪ ಎತ್ತ ಸ್ವಲ್ಪ ಉಳ್ದೈತಿ, ಆದ್ರ ಇದು ಕುಸ್ತಿ ನಿಕಾಲಿ ಆಗ್ತೈತಿ. ಯಾಕಂದ್ರೆ ಎರಡೂ ಹಂತ ನೋಡ್ರಿ, ದಮ್ಮ ಗಚ್ಚ ಹಿಡಿದ.
ಬರ್ರಿ ಬರ್ರಿ ಎಲ್ಲಾರು ಲೈವ್ ಬರ್ರಿ ಎಲ್ಲಾರು. ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತ ಬರ್ರಿ, ಕಮೆಂಟ್ ಮಾಡ್ರಿ,
ಪೈ ಸುರೇಶ್ ಅಥಣಿ ಹಾಗೂ ಪೈಲ್ವಾನ್ರು ಸಚಿನ್ ಅಡಾಟಿ ಅವರು ಮೈದಾನಕ್ಕೆ ಬರ್ಬೇಕು.
ಲೈಕ್ ಮಾಡ್ತ ಬರ್ರಿ. ಡಬಲ್ ಟಚ್ ಮಾಡ್ರಿ, ಲೈಕ್ ಆಯ್ಕತ್ತ ಆಯ್ಕತಿ.
ಈಗಾಗಲೇ ಸಚಿನ್ ಅವರು ಬಂದಿದ್ದಾರೆ.
ಎಲ್ಲಾರು ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡ್ರಿ, ಲೈಕ್ ಆಕತಿ.
ಸುರೇಶ್ ಅಥಣಿ ಅವರು ತಮಗೆ ಕೊನೆಯ ಕರೆ ಇದು, ತಾವು ಮೈದಾನಕ್ಕೆ ಬೇಗನೆ ಬರ್ಬೇಕು.
ಬರ್ರಿ.
ಬರ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡ್ರಿ, ಲೈಕ್ ಮಾಡ್ರಿ ಎಲ್ಲರೂ.
ಇಲ್ಲಿವರೆಗೆ
ಶ್ರೀ ರಾಮು ಬಾಡಿಗೆ ಮಾಜಿ ಪೈಲ್ವಾನ್ರು ಹಾಗೂ ರಾವಪ್ಪ ಬಾಡಿಗೆ ಅವರು ಮಾಜಿ ಪೈಲ್ವಾನ್ರು ಮೈದಾನಕ್ಕೆ ಬರ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಮಿಟಿಯ ಪರವಾಗಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.
ಕುಸ್ತಿ ಚಾಲೂ ಆಗೈತಿ. ಎಲ್ಲರೂ ಡಬಲ್ ಟಚ್ ಮಾಡ್ರಿ ಸ್ಕ್ರೀನ್ ಮೇಲೆ, ಲೈಕ್ ಆಕೈತಿ. ಅಣ್ಣ ಏನೋ ಲೈಕ್ ಬರೋಲ್ರಿ ಯಾರು,
ಅದೇ ರೀತಿ ಮಹಾಂತೇಶ್ ಬಾಡ್ಗಿ, ಪೈಲ್ವಾನ್ ಪ್ರಜ್ವಲ್ ಚಿಮ್ಮಡ್, ಸಚಿನ್ ಸಿರುಗುಪ್ಪಿ, ರಾಯಪ್ಪ ತೇರದಾಳ್, ಶಿವಾನಂದ ಮುದೋಳ್, ಕಾರ್ತಿಕ್ ಇಂಗಳಗಿ, ಗಿರೀಶ್ ಬಾಗೇವಾಡಿ, ಬಸು ಜಗದಾಳ್, ಕೆಂಪಣ್ಣ ತೋರಣಹಳ್ಳಿ, ಮುತ್ತು ಮುಗುಳ್ಕೋಡ, ಆ ಈ ಎಲ್ಲ ಪೈಲ್ವಾನರು ಆಗಮಿಸ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ.
ಲೈಕ್ ಯಾರು ಬರೋಲ್ರು. ಒಬ್ಬಂದ ಒಂದ ಲೈಕ್ ಬಂದೈತಿ. ಆ ಒಂದ್ ಲಕ್ಷ ಒಂದ್ ಲಕ್ಷ.
ಶ್ರೀ ಚಿದಾನಂದ ಲಕ್ಷ್ಮಣ್ ಸೌದಿ ಅವರು ಇದನ್ನ ಕುಸ್ತಿ ಹಚ್ಚಕ್ ಆಗಮಿಸ್ತಾರೆ. ತಾವು ದಯವಿಟ್ಟು ಐದ್ ನಂಬರ್ ಕುಸ್ತಿ ಪ್ರಕಾಶ್ ಇಂಗಳಗಿ, ಸುನೀಲ್ ರುತ್ನಾರ್ ಇವರು ಆಗಮಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಒಂದೇಟು ಪೈಲ್ವಾನರು ಮತ್ತು ವಸ್ತಾದ್ರು ಅವ್ರ ಜೊತೆ ಬಂದಿರತಕ್ಕಂತ ಟೀಮ್ ಮ್ಯಾನೇಜರ್ ಯಾರು ಇರ್ತೀರೋ ಒಂದೇಟು ಅವ್ರಿಗೆ ಮಾಹಿತಿ ನೀಡಿ ಅಖಾಡದೊಳಗ ಬರಾಕ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತಾ ಇದೀನಿ.
ಹಾ ಯಾವ್ದೈತಿ?
ಅವ್ರಿಗೆ ಮಾಹಿತಿ ನೀಡಬೇಕು.
ಬ್ಯಾಲೆನ್ಸ್ ಇಲ್ಲ ಅದ್ರಾಗ. ಬರಕೋ ಏ ಜೋಗ್ಯಾ. ಏ ಫೋನ್ ಯಾರಿಗೆ ಮಾಡೋದು? ಅಕ್ಕ ಬಾರ.
ಬರಕ್ ಪೈಲ್ವಾನ್.
ಎಲ್ಲಿದ್ದೆ?
ಸರ್, ಪೈಲ್ವಾನ್ ಬಂದಾರಂತಲ್ರಿ.
ಎಲ್ಲಿ ಗಾಡಿ?
ಮುಖ್ಯ ಅತಿಥಿಗಳಾದಂತಹ ಶ್ರೀ ಪ್ರಹ್ಲಾದ್ ಪಾಟೀಲ್, ಮಾಜಿ ನಿರ್ದೇಶಕರು, ಕೃಷ್ಣ ಸುಗರ್ ಅಥಣಿ ಇವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ.
ಪೊಲೀಸ್ ಬರ್. ಹಿಡಿದ್ರ ಸುಳ್ಳು ಮಕ್ಕಳು ಹಿಡಿದ್ರು.
ಅವರನ್ನ ಕಮಿಟಿಯ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ.
ನನ್ನ ಚಾನಲ್ ಯಾಕೆ ಸಬ್ಸ್ಕ್ರೈಬ್ ಐತನ? ಸಬ್ಸ್ಕ್ರೈಬ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು ನೋಡಿ.
ಅವರಿಗೆ ಕಮಿಟಿಯವರು ಬಂದು ಅವರನ್ನ ಸತ್ಕರಿಸಬೇಕು ಅಂತ ಹೇಳಿ ಕಮಿಟಿಯವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ನಂಗೆ ಗೊತ್ತಿಲ್ಲ. ಬರ್ರಿ ಎಲ್ಲ ಲೈವ್ ಬರ್ರಿ
ಅದೇ ರೀತಿಯಾಗಿ ಈ ಕುಸ್ತಿಗೆ ಸಹಾಯಾರ್ಥವಾಗಿ ಮತ್ತು ಕುಸ್ತಿಯ ಒಂದು ಬೆನ್ನು ತಟ್ಟಲು ಈ ಭಾಗದ ಯುವ ಮುಖಂಡರು ಮತ್ತು ನಮ್ಮೆಲ್ಲರ ಆತ್ಮೀಯರು ಆಗಿರತಕ್ಕಂತ ಶ್ರೀ ಶಿವು ಗುಡ್ಡಾಪುರ ಇವರು ಕೂಡ ಹತ್ತು ಸಾವಿರ ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ.
ಅಣ್ಣ, ಎಲ್ಲಾರು ಲೈವ್ ಬರ್ರಿ. ಕೋ ಕೋಹಳ್ಳಿ ಸಂಗಮೇಶ್ವರ ಕುಸ್ತಿ, ಸಂಗಮೇಶ್ವರ ಜಾತ್ರಾ ನಿಮಿತ್ತವಾಗಿ ಕುಸ್ತಿ ಚಾಲೂ ಆಗಿದೆ.
ಅದ್ರ ಜೊತೆಗೆ ಹಿರಿಯರಾಗಿರ್ತಕ್ಕಂಥ ಅಡಹಳ್ಳಿಯ ಅಡಿಯಪ್ಪ ಕೆಂಚನ್ ಅವರು ಅವರು ಕೂಡ ಐದು ಸಾವಿರ ರೂಪಾಯಿಗಳನ್ನ ನೀಡಿದ್ದಾರೆ.
ಎಲ್ಲಾರು ಬರ್ರಿ, ಲೈವ್ ಬರ್ರಿ,
ಅದೇ ರೀತಿ ಆ ನಮ್ಮೂರಿನ ಹೆಮ್ಮೆಯ ಕೆ ಎಸ್ ಅಧಿಕಾರಿಯಾಗಿರ್ತಕ್ಕಂಥ ಮಲಗೌಡ ಜರೆ ಅವರು ಕೂಡ ಹದಿನೈದು ಸಾವಿರ ರೂಪಾಯಿಗಳನ್ನ ಕಾಣಿಕೆಯಾಗಿ ನೀಡಿದ್ದಾರೆ.
Incoming call from Darasana Ma.
ಆ ಎಲ್ಲ ಮಹನೀಯರಿಗೆ
ಬರ್ರಿ ಲೈವ್ ಬರ್ರಿ ಎಲ್ಲಾರು. ಒಬ್ರ ಇಬ್ಬರ ಬಂದ್ರೆ ಬರ್ಬೇಡ್ರಿ. ಎಲ್ಲಾರು ಡಬಲ್ ಟಚ್ ಮಾಡ್ರಿ ಸ್ಕ್ರೀನ್ ಮೇಲೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಭಾಗದ ಮಾಜಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹೇಶ್ ಕುಮಟಳ್ಳಿ ಮತ್ತು ಸನ್ಮಾನ್ಯ ಸಹಜ ಡೊಂಗರ್ಗಾಂವ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೆ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ತಿಳಿಸ್ತಾ ಇದ್ದೀನಿ. ನಮ್ಮೂರಿನ ಈ ಒಂದು ಕುಸ್ತಿ ಮೈದಾನಕ್ಕೆ ಬೆನ್ನೆಲುಬಾಗಿ ಇಡೀ ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲಾ ಕುಸ್ತಿ ಪ್ರೇಮಿಗಳು ಇದಕ್ಕೆ ಸಹಾಯ ಸಹಕಾರವನ್ನ ನೀಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಪೈಲ್ವಾನ್ರು ಪ್ರಕಾಶ್ ಇಂಗಳಿಗೆ, ಪೈಲ್ವಾನ್ರು ವಿಶ್ವಜಿತ್ ರತ್ನೂರ್.
ದಯವಿಟ್ಟು ಐದನೇ ಕುಸ್ತಿ ಪ್ರಕಾಶ್ ಇಂಗಳಗಿ, ವಿಶ್ವಜಿತ್ ರತ್ನೂರ್ ಪೈಲ್ವಾನ್ರು.
ಬರ್ರಿ ಎಲ್ಲಾರು ಲೈವ್ ಬರ್ರಿ.
ಸಾವಕಾಶ ನೀವು.
ದಯವಿಟ್ಟು ಅವ್ರು ಹೊಸ್ತಾದ್ರು ಯಾರಾದ್ರೂ ಇದ್ರ, ಅವ್ರ ಟೀಮ್ ಮ್ಯಾನೇಜರ್ ಯಾರಾದ್ರೂ ಇದ್ರ ಒಂದೇಟ್ ನಮಗಾಗಿ ಅವರು ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಕ್ಯಾ ಬನ್ನದ ಹಾ ಇದ್ದ ನಿನಗೆ.
ಅವರು ಬೇಗನೆ ಈ ಮೈದಾನಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ತಮ್ಮ ಕುಸ್ತಿಯನ್ನ ಆಡ್ಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಶಿವಾನಂದ ಮುಧೋಳ್, ಕಾರ್ತಿಕ್ ಇಂಗಳಗಿ ಅವರು ಕೂಡ
ಯಾರ ಜಾಗ ಹೋಗ್ತದೆ ನೆಟ್?
ಹಾ.
ಯಾರ ಜಾಗ ಹೋಗ್ತದೆ?
ನಿನಗೆ ಗೊತ್ತು. ಜೈಗೆ
ಬರ್ರಿ ಸರ್ಗರ್ ಅವ್ರು ಬರ್ರಿ.
ಬೇಡ.
ಹೊಸ್ತಾದ್ರು ಈ ಕುಸ್ತಿ ಹಚ್ಚಬೇಕು. ಇದು ಹದಿನೇಳು ನಂಬರ್ ಕುಸ್ತಿ. ಸುರೇಶ್ ಅಥಣಿ ಕೆಂಪು ಚಡ್ಡಿ, ಇನ್ನೊಂದು ಕೆಂಪು ಚಡ್ಡಿ ಅಡಹಟ್ಟಿಯ ಸಚಿನ್, ಸಚಿನ್ ಅಡಹಟ್ಟಿ ಮತ್ತು ಸುರೇಶ್ ಅಥಣಿ ಇವಿಬ್ರು ಕುಸ್ತಿಯಲ್ಲಿ ಜರುಗುತ್ತಾ ಇದೆ.
ಬರ್ರಿ ಎಲ್ಲಾರು ಡಬಲ್ ಟಚ್ ಮಾಡ್ರಿ ಸ್ಕ್ರೀನ್ ಮೇಲೆ, ಲೈಕ್ ಆಕೈತಿ.
ಈ ಕುಸ್ತಿಯನ್ನ ನಮ್ಮೂರಿನ ವಸ್ತಾದರಾಗಿರ್ತಕ್ಕಂಥ
ಲೈಕ್ ಬರ್ರಿ ಕುಸ್ತಿ ನೋಡ್ರಿ ಎಲ್ಲಾರು. ಡಬಲ್ ಟಚ್ ಮಾಡ್ರಿ ಸ್ಕ್ರೀನ್ ಮೇಲೆ. ನಾ ಭಾಳ ಹೊತ್ತು ಹೇಳತ್ತೀನಿ ನಿಮ್ಗೆ.
ಅದೇ ರೀತಿ
ಡಬಲ್ ಟಚ್ ಮಾಡ್ರಿ ಪ್ಲೀಸ್.
ತಮ್ಮ ಒಂದೀಟ್ ಸರ್ದ ಇಡ್ರಿ, ಕುಸ್ತಿ ಇಡ್ರಿ, ಅದ ಪೊಸಿಷನ್ದಾಗ ಸರ್ದ ಇಡ್ರಿ, ಒಬ್ಬರ ಮೈ ಮೇಲೆ ಒಬ್ರು ಬೀಳ್ಬೇಡ್ರಿ. ಹಾ, ಅಲ್ಲಿ ಹೊಸ್ತಾದ್ರ ಹೆಂಗ್ ಹೇಳ್ತಾರ ಅಂತ ಕೇಳ್ರಿ. ದಿವಸ ನಿಮಗ್ ಕುಸ್ತಿ ಕಲಿಸಿರ್ತಾರ ಅವರು ಪೈಲ್ವಾನ್ರದ ಪ್ರತಿಯೊಂದು ಅರ್ಥ ಅವ್ರಿಗೆ ಇರ್ತೈತಿ.
ಬರ್ರಿ ಎಲ್ಲಾರು ಲೈವ್ ಬರ್ರಿ.
ದಯವಿಟ್ಟು ಟ್ರ್ಯಾಕ್ಟರ್ ಮಾಲಕರು ಯಾರು ಚಾಲು ಮಾಡಬಾರ್ದು.
ಡಬಲ್ ಡಬಲ್ ಟಚ್ ಮಾಡ್ರಿ ಎಲ್ಲರೂ.
ಕೊನೆ ಕುಸ್ತಿ ಮುಗಿಯುವವರೆಗೆ ಯಾವ ಟ್ರ್ಯಾಕ್ಟರ್ ಮಾಲಕರು ಇಲ್ಲಿಂದ ತೆರಳಬಾರ್ದು ಅಂತ ವಿನಂತಿ ಮಾಡ್ಕೊತಾ ಇದೀನಿ.
ಪೊಲೀಸ್ನ ಗಾಡಿ
ದಯವಿಟ್ಟು ಒಂದೀಟ್ ಅರ್ಥ ಮಾಡ್ಕೊಳ್ರಿ.
ಹಾ, ಪೊಲೀಸ್ ಗಾಡಿ
ನಿಮಗಾಗಿ ಮತ್ತು ಇಲ್ಲೆಲ್ಲ ಇರ್ತಕ್ಕಂತ ಕುಸ್ತಿ ಪ್ರೇಮಿಗಳಿಗಾಗಿ ಈ ಒಂದು ಆಯೋಜನೆಯನ್ನ ಮಾಡಿದೀವಿ.
ಜಾತೀನಿ.
ಯಾರ್ದದ? ಯಾಕ?
ಹೇಗೆ ದೋಸ್ತ ಸಚಿನ ಹೇಗೆ ಮಾಡತ್ತ?
ಹಾಂ,
ಇಲ್ಲಿ ನೋಡ್ರಿ, ಹದಿನೇಳು ನಂಬರ್ ಕುಸ್ತಿ ನಡಬರ್ಕ್ ಬರೀಪ ನೀವು. ಅಡಹಟ್ಟಿ ಒಳಗ ಈಗಿರ್ತಕ್ಕಂತ ಪ್ರತಿಭಾನ್ವಿತ ಕುಸ್ತಿ ಪಟು ಈ ಸಚಿನ್ ಅಡಹಟ್ಟಿ. ಇವ್ರು ಏನಾದ್ರೂ ಈ ಕುಸ್ತಿ ಒಗದ್ರ ಅಡಹಟ್ಟಿಯ ಕ್ರೀಡಾ ಪ್ರೇಮಿಗಳಾಗಿರ್ತಕ್ಕಂತ ಶ್ರೀ ಭೀಮು ಕೇರಿ ಅವರು ಐದುನೂರ ಒಂದು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಏನಾದ್ರೂ ಸಚಿನ್ ಅಡಹಟ್ಟಿ ಅವರು ಒಗದ್ರ ಆ ಐದ್ನೂರು ರೂಪಾಯಿ ಅವರಿಗೆ ಆಗ್ತೈತಿ ಅನ್ನೋದು ಅವ್ರ ಒಂದ್ ಇದು ವಿಶೇಷ ಬಹುಮಾನದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು.
ಲೈವ್ ಹೋಗಿದ್ಯಾ?
ಅಡಹಟ್ಟಿಯ ಹೆಮ್ಮೆ ಪೈಲ್ವಾನ್ ಸಚಿನ್ ಅಡಹಟ್ಟಿ ಅವ್ರ ಜೊತೆ ನೋಡ್ರಿ ಸುರೇಶ್ ಹತ್ತನಿದಾರ. ಈ ಕುಸ್ತಿ ಒಗದ್ರ ಐದ್ನೂರು ರೂಪಾಯಿ. ಬರ್ಬಾರ್ದಮ್ಮ, ನಿಮ್ಮ ಊರವ್ರು ಬಹಳ ಮಂದಿ ಬಂದಾರ ಇಲ್ಲಿ. ನೀನ್ ಏನಾದ್ರೂ ಗುತ್ ಗೆದ್ರ ಆ ಊರಿನ ಒಂದು ಅಭಿಮಾನ ಹೆಚ್ಚಾಗ್ತೈತಿ, ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗ್ತೈತಿ. ನಮ್ಮೂರಿನ
ಫೋನ್ ಮಾರಸಿಗೆ.
ಮತ್ತೆ ಟೇಪ
ಶಿವಾನಂದ ಮುಧೋಳ್ ಅವರು ಪೈಲ್ವಾನ್ರು ಬೇಗ ಬರ್ರಿ ಮೈದಾನಕ್ಕ.
ನೋಡ್ರಿ, ಪಶ್ಚಿಮ ದಿಕ್ಕದೊಳಗ ಆಕಾಶದೊಳಗ ಆ ಹನುಮಂತ ನಿಂತ ಈ ಕುಸ್ತಿ ನೋಡಕತ್ತಾನ.
ಟೇಪ ತಕೊಂಡೋಗ, ಟೇಪು ತಕೊಂಡೋಗ, ಟೇಪು ತಕೊಂಡೋಗ.
ಜೈ ಆಂಜನೇಯ, ಬೋಲೋ ಬಜರಂಗ ಬಲಿ ಕಿ, ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ.
ಹ್ಞೂ,
ನೋಡ್ರಿ ಎಷ್ಟು ಚಂದ ಚಿತ್ತಾರ ಅದು. ಆಕಾಶದೊಳಗ ಸ್ವತಃ ಹನುಮಂತನ ನಿಂತು ತನ್ನ ಆ ಒಂದು ಪೀಳಿಗೆ ಸಮ ಸಮ. ಹಾ, ಸಚಿನ್ ಅಡಹಟ್ಟಿ ಒಂದ್ ಈಟ್ರಾಗ ಐದುನೂರು ರೂಪಾಯಿ ತಮ್ಮ.
ಫೋನ್ ಆಯ್ತು ಗಾಡಿ. ಹಾ,
ಶಂಕರ್ ಕೊಡಗನ್ನವರು ಮಾಜಿ ವಸ್ತಾದ್ ಇವರು ಕೂಡ ಮೈದಾನಕ್ಕೆ ಬರ್ಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ
ಮತ್ತೆ ಇದಕ್ಕೋಸ್ಕರ ಸಂದೀಪ್, ಅದು ಸಂದೀಪ್ ನೋಡ್ತಾ ಟೇಪ್ ಟೇಗೆ ಹಾಕಿ.
ನಾನಾ ಮುಂದಿದ್ನ.
ಇದ್ದಾರೆ. ವಸ್ತಾದ್ ಅವರು ಮಹಾದೇವ್ ಕೊಡಗನವರು.
ನಂಗೆ ಸಂದೀಪ್ನ ಹೆಂಗೆ ಹಿಡಿದ್ರ? ಸಂದೀಪ್ನ ಹೆಂಗೆ ಹಿಡಿದ್ರ?
ನನ್ನ ಹಿಂದೆ ಅವನ ಇದ್ದವ.
ಗಾಡಿ ಗಾಡಿ ಹಿಡ್ದಾಗ ನೋಡು.
ಆಯ್ತು, ನಿನ್ನ ತಲೆ ಬದಲಿ ಟೇಪ ತಕೊಂಡ್ರೆ ಡೈರೆಕ್ಟ್.
ಸರಿ, ನಿಂತರ ಒಂದಿಟ್ಟು ಆ ಕಡೆ ಹಿಂದೆ ತಕೊಂಡ.
ಮತ್ತೆ ಅವ್ರದ್ದು ಫೋನ್ ಕಸ್ಕೊಂಡ್ರ ಇಂತ ಸಣ್ಣ ಹುಡುಗರ ಕೈಯಾಗ ಗಾಡಿ ಕೊಟ್ರೆ ಅದು ಬೇದ್ರೇನು?
ಹ್ಞೂ, ಬೇಯಾರ ಮತ್ತೆ ಬಿಡ್ತಾರ. ಏನು ಅಲ್ಲ ಜಗವಸ.
ಮಾರುತಿನ ಅಂದ್ರೆ ಕೊಡ್ಬೇಕಲ್ಲ
ಶಿವಾನಂದ್ ಮುಧೋಳ್ ಅವರು,
ಏ ಎಲ್ಲ ಎಲ್ಲ
ಮಾರುತಿ.
ಪೈಲ್ವಾನ್ ಶಿವಾನಂದ್ ಮುಧೋಳ್ ಅವರು ಆಗಮಿಸಬೇಕು.
ಹೊಡಿತಾರ, ನೀ ಒಬ್ಬ ಹೊಡಿತೇನ?
ಕಾರ್ತಿಕ್ ಇಂಗಳಿಗೆ ಈಗಾಗಲೇ ಬಂದಾರು.
ಎಲ್ಲ ಹೊಡಿತಾರಲ್ಲ ಗಾಡಿ ಎಲ್ಲ.
ಶಿವಾನಂದ್ ಮುಧೋಳ್,
ಹಾಂ ಹಾಂ,
ಎಲ್ಲ ಹೊಡಿತಾರ ನೀ.
ಶಿವಾನಂದ್ ಮುಧೋಳ್ ಬಂದಿರಿ?
ಎಲ್ಲಾರು ಹೊಡಿತಾರ.
ಮತ್ತೆ ನಿಂದೆ ಯಾಕೆ ತಗೊಂಡಾಗ?
ದಯವಿಟ್ಟು ಚಿದವಣ್ಣ ಸೌದಿ ಅವರು
ಹಾಂ,
ನಿಂದ ಅಟ್ಯಾಕ್ ತಗೊಂಡಾಗ ನೀ?
ಆಗಮಿಸಿ ಈ ಕುಸ್ತಿ ಇಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಬರಾಗ ಸೌಂಡ್ ಅದ.
ಅವರಿಗೆ ನಮ್ಮ ಶಿವಣ್ಣ ಗುಡ್ಡಾಪುರ ಮತ್ತೆ ಇನ್ನಿತರ ಇರ್ತಕ್ಕಂತ ಎಲ್ಲ
ತಗೊಂಡ್ರ ಎಲ್ಲ ಹೋಗ್ತಾರಲ್ಲ
ಹರಾಮ್
ನಮ್ಮ
ಸೆಟ್ ಹುಡುಗ ಎಲ್ಲ ಎಲ್ಲ ಹಚ್ಚಲ್ಲ.
ಹರಾಮ್ ಸೌಂಡ್ಗಳು.
ಮತ್ತ
ಮತ್ತೆ ಆಗ ಚೆನ್ನಾಗಳು ನಿಂದ್ರ ಅಂದ್ರ ಎಲ್ಲಾರು ಹೋಗೋಣ ಅಂದ್ರ ಆತಲ್ಲ ನಿಮಗೆ.
ಹಾ
ಅವ್ರೇನೋ ಲೇಟ್ ಆಗೈತಿ ಮೊನ್ನೆ.
ತಮಗೊಡ್ರೆ, ಯಾವಾಗಲೂ ವಸ್ತಾದ್ರನ್ನ ಗೌರವಿಸೋದು ಕಲೀರಿ. ವಸ್ತಾದ್ರು ನಿಮ್ಮ ಮೇಲೆ ಏನೋ ಅವ್ರಿಗೆ ಇದಿರುದಿಲ್ಲ, ಎಲ್ಲಾರು ಶಿಷ್ಯರ ಅವ್ರಿಗೆ ಕುಸ್ತಿ ಬೆಳೆಸಬೇಕಂತ ಅವ್ರು ಇಷ್ಟೆಲ್ಲ ಕಷ್ಟ ಪಡ್ತಿರ್ತಾರೆ. ನೀವು ಅವ್ರ ಮಾತಿಗೆ ಒಂದು ಗೌರವ ಕೊಡದೇ ಇದ್ರೆ ಹೆಂಗಾಗುತ್ತೆ?
ಚಿದುವಣ್ಣ ಸೌದಿಯವರು ಈ ವೇದಿಕೆ ಕಡೆಗೆ, ಅದ್ರ ಜೊತೆಗೆ ಶಿವಗುಂಡಪ್ಪ ಅವರು, ಉಳಿದವರು ಎಲ್ಲರೂ
ಅಂದ್ರೆ ಟೇಪ್ ನಂಗಾರ
ಬಿಡ್ತಾರ, ಗುಲಾಗೆ ನೋಡ್ತಾರ.
ಈ ಬಂದು ಕುಸ್ತಿಯನ್ನು ಚಾಲನೆ ನೀಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
ಸಚಿನ್ ಬಾ, ಸುರೇಶ್ ಹತ್ರಿ, ಸಚಿನ್ ಅಡಹಟ್ಟಿ.
ಇದು ನಮ್ಮೂರಿನ ಕೋಹಳ್ಳಿ ಜಾತ್ರೆ ಸಂಗಮೇಶ್ವರ್.
ನೋಡ್ರಿ, ಕುಸ್ತಿ ಮಾಡುವ ಹೊತ್ನ್ಯಾಗ ಒಂದಲ್ಲ ಹತ್ತು ಸರಿ ಹಚ್ಚಿರಿ ಚಿತ್ತ ಮಾಡ್ತಾನ ಅನ್ನೋ ತಾಕತ್ ನಮ್ಮಲ್ಲಿ ಇತ್ತಂದ್ರೆ ಯಾವ್ದಕ್ಕೂ ಹೆದರ್ಬೇಕಾಗಿಲ್ಲ. ಹೇಳ್ರಿ ನಾವು ನೋಡೋಣ, ಹೇಳ್ರಿ ಒಂದ್ಸಲ ಸದ್ದು ಹೊಡಿ ನೋಡಿ ಹಂಗ.
ರೈತ ಬಂದವರೇ, ಯುವಕ ಮಿತ್ರ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಹುಶಃ ನಾಡಿನ ಕ್ರೀಡೆಯಾಗಿರ್ತಕ್ಕಂಥ ಕುಸ್ತಿಯನ್ನ ಉಳಿಸಬೇಕು ಮತ್ತು ಬೆಳೆಸಬೇಕಂತ ಹೇಳಿ ಸಂಕಲ್ಪ ಇಟ್ಟುಕೊಂಡು ಒಂದು ಕೋಹಳ್ಳಿ ಗ್ರಾಮ, ಒಂದು ಅಡಹಟ್ಟಿ ಗ್ರಾಮ, ಅದು ಕುಸ್ತಿಗೆ ಪ್ರಾಸ ಕೊಟ್ಟು ನಮ್ಮ ನಾಡಿನ ಕ್ರೀಡೆಗಳನ್ನ ಉಳಿಸಬೇಕಂತ ಸಂಕಲ್ಪ ಮಾಡ್ಕೊಂಡು
ನೋಡಣ ನೋಡಣ
ಮತ್ತೆ ಏನ್ ನೋಡತ್ತೀನಿ?
ತಮ್ಮೆಲ್ಲರಿಗೂ ಕೂಡ
ಹೊಸದ ಭಾರಿ ಮಾಡಿದಿಲ್ಲ ಮತ್ತೆ.
ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರು ಬರಬೇಕಾಗಿತ್ತು ಮತ್ತು ಕೃಷ್ಣ ಸಹಕಾರ ಸಕ್ಕರೆ
ಹಾ
ಭಾರಿ ಐತ್ಲಿ,
ಕಾರ್ಖಾನೆ ಚುನಾವಣೆ ಇರ್ತಕ್ಕಂಥ ನಿಮಿತ್ತದಲ್ಲಿ
ಹಾ
ಭಾರಿ ಐತೇನ್ ಗಾಡಿ?
ಧರೂರು ಗ್ರಾಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮದಲ್ಲಿ ಪ್ರಚಾರ ಸಭೆಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯೊಳಗೆ ಅವರು ಬರಕ್ಕಾಗಿಲ್ಲ.
ಹಾ ಬಾ, ಇನ್ನೊಂದು ಐತಿ ಇನ್ನೊಂದು ನೋಡತ್ತಿ ಅಲ್ಲೇ ಒಂದ
ಅವರ ಪರವಾಗಿ ತಮ್ಮೆಲ್ಲರೂ ಕೂಡ ನಾನು ಕ್ಷಮೆಯನ್ನ ಕೇಳಿ ಮುಂದಿನ
ಬಲ್ಲ ಕಡೆ ಹೋಗೋಣ. ಕುಂದ್ರ ನಡಿ ಆ ಕಡೆ.
ಇಲ್ಲೊಂದು ಗಾಡಿ ಇದಾವ.
ವರ್ಷದ ಕುಸ್ತಿ ಕಾರ್ಯಕ್ರಮಕ್ಕೆ
ಇನ್ನೊಂದು ಗಾಡಿ ನೋಡಿದ?
ಮುಂದಿನ ವರ್ಷದ ಕುಸ್ತಿ ಕಾರ್ಯಕ್ರಮಕ್ಕೆ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ
ಇಲ್ಲಿ ಬಾ ತೋರ್ಸ.
ಎಲ್ಲಿ?
ಐವತ್ತು ಸಾವಿರ ರೂಪಾಯಿಗಳನ್ನ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಧನ ಸಹಾಯವನ್ನ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ
ಅಲ್ಲಿ ಮಹೇಂದ್ರ ಐತಿ ನಿನ್ಗೊತ್ತಿಲ್ಲ? ಮಹೇಂದ್ರ ಬರ್ತೈತಿ ಗೊತ್ತ?
ಹ್ಮ್ ಹ್ಮ್
ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ
ಅಲ್ಲಿ ಐತ್ಲೆ ಮುಂದಿನ ಕಡೆ.
ಹಾ
ಇಂಥದ ಐತ್ಲೆ, ಇಂಥದ ಇಂಥದ.
ಕೊಟ್ಟಂತ ಎಲ್ಲ ಗಣ್ಯಮಾನ್ಯರು ಮತ್ತೊಮ್ಮೆ ಮುಗಿದ ನಮ್ಮ ಮಾತು ಮುಗಿಸ್ತೇನೆ. ಜೈ ಜಗನ್ನಾಥ.
ಏನಂತದ?
ಇನ್ನು ಒಂದು ಕುಸ್ತಿ ಚಿದುವನ ಅವರು ಒಂದ್ ಕುಸ್ತಿ ಆಡ್ಬೇಕಂತ ಅಪೇಕ್ಷೆ ಪಡ್ತಾ ಇದೀವಿ. ಐದ್ ನಂಬರ್ ಕುಸ್ತಿ ಪ್ರಕಾಶ್ ಇಂಗಳಗಿ ಮತ್ತು ವಿಶ್ವಜಿತ್ ರತ್ನೂರ್ ಬಂದಾರ, ಈಗಾಗಲೇ ತಿರುಗಿ ಮೇಲೆ ಬಂದಾರ.
ಗುಲಾಬಿ ಕೇಸರಿ ಕೇಸರಿ ಕಲರ್ ನೋಡ, ಗುಲಾಬಿ ಕಲರ್
ಇದೊಂದು ಕುಸ್ತಿ ಹಚ್ಚಬೇಕು. ಅದೇ ರೀತಿ ದಯಾಳುಗಳಾಗಿರ್ತಕ್ಕಂಥ ಕುಸ್ತಿ ಪ್ರೇಮಿಗಳಾಗಿರ್ತಕ್ಕಂಥ ಚಿದುವನ ಸೌದಿ ಅವರು ಮುಂದಿನ ವರ್ಷ ಕುಸ್ತಿಗಾಗಿ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅನ್ನುವಂತ ಒಂದು ಮಾತನ್ನ ನೀಡಿದ್ದಾರೆ.
ಬಲ್ ಹೊಡೆದ್ ಭಾಳ ಜನ ಅದಾವ.
ಅವರಿಗೆ ಕೋಹಳ್ಳಿಯ ಸಕಲ ಕುಸ್ತಿ ಪ್ರೇಮಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದು ಜೋರಾದ ಚಪ್ಪಾಳೆಯನ್ನು ಹೊಡೆಯೋಣ ಅವರಿಗೆ.
ಬರೇ ಎಲ್ಲ ಡಬಲ್ ಡಬಲ್ ಟಚ್ ಮಾಡ್ರಿ ಸ್ಕ್ರೀನ್ ಅಲ್ಲ ಲೈಕ್ ಆಕತಿ.
ಧನ್ಯವಾದಗಳು ಎಲ್ಲರಿಗೆ. ಹಾ, ಈ ಕುಸ್ತಿ ವಿಶ್ವಜಿತ್ ರತ್ನೂರ್, ವಿಶ್ವಜಿತ್ ರತ್ನೂರ್ ಪ್ರಕಾಶ್ ಇಂಗಳಗಿ. ನೋಡ್ರಿ ಪೈಲ್ವಾನ್ರು ಇಬ್ಬರು ಹೆಂಗದಾರ. ಐದ್ ನಂಬರ್ ಕುಸ್ತಿ ಇದು, ಬರೀ ಒಬ್ಬರು ಹೊಸ್ತಾದ್ರು.
ಬಾಡಿಗೆನ ಇದನ್ನ ಕಬ್ಬಿಯು.
ಕಬ್ಬಿಗೆ ಕಬ್ಬಿಗೆ
ಹ್ಮ್ ಡ್ರೈವರ್ ಏನು?
ರಾಯಪ್ಪ ತೇರ್ದಾಳ ಹದಿನೈದು ನಂಬರ್ ಕುಸ್ತಿ ಪೈಲ್ವಾನ ಬರಬೇಕು.
ಹ್ಮ್
ಡೈರ್ ಹೊಡೆದೈತಿ.
ಸಚಿನ್ ಸರಿ ಕುಪ್ಪೆ ಅವರು ಬಂದಾರ. ಐದ್ ನಂಬರ್ ಕುಸ್ತಿ ಹಚ್ತೀವಿ. ಒಂದೀಟ್ ಪೈಲ್ವಾನ್ ಅಡ್ಡಾಡಬೇಕು, ಒಂದೀಟ್ ವಾರ್ಮಪ್ ಆಗ್ಲಿ. ನೋಡ್ರಿ ಕುಸ್ತಿ ಪೈಲ್ವಾನ್ರ ಆ ಒಂದು ಮಸ್ತ್ ಆಗಿರ್ತಕ್ಕಂಥ ಶರೀರನ ನೋಡಿದ್ರ ಅದ್ರ ಹಿಂದಿರ್ತಕ್ಕಂಥ ತಾಲೀಮ್ ಹೆಂಗೈತಿ ಮತ್ತು ಅದ್ರ ತರಬೇತಿ ಹೆಂಗೈತಿ, ಆ ಊಟ ತಿಂದಿದ್ದ ಖಾನ ಹೆಂಗಿರ್ಬೇಕು ಅನ್ನೋದನ್ನ ಒಂದ್ಸರಿ ನೋಡ್ಬೇಕು.
ಏ ಏನ್ ಹೇಳಿದೇನು ಅದಿಲ್ಲ, ಯಾವ್ದು ಹೇಳತ್ತಿದ್ಲಿ ಅದಿಲ್ಲ.
ನೀ ಇಲ್ಲೇ ಕುಂದ್ರ.
ಯಾಕಂದ್ರೆ ಇಂಥ ನಿರ್ಮಾಣದೊಳಗ ಈ ರೀತಿ ಒಂದು ಹವ್ಯಾಸವನ್ನ ಬೆಳೆಸ್ಕೋಬೇಕಾದ್ರೆ ಬಹಳ ಏಕಾಗ್ರತೆ ಇರಬೇಕು ಮತ್ತು ಮನೆಯವರ ಸಪೋರ್ಟ್ ಇರಬೇಕು.
ಅದೇ ಹೋಗಾಕ ಇಲ್ಲೇ ಮಾಡೋದಿ. ಆ
ಸುರೇಶ್ ಹತ್ನಿ ಮತ್ತು ಸಚಿನ್ ಅಡಹಟ್ಟಿ ಅವರು ಈ ಕುಸ್ತಿ ಬಿಡ್ಸಂಗಿಲ್ಲ ನಾವು, ಈ ಕುಸ್ತಿ ಒಟ್ಟ ಬಿಡ್ಸಂಗಿಲ್ಲ. ನೀವು ಏನ್ ಮಾಡ್ತೀರಿ ಗೊತ್ತಿಲ್ಲ, ಕುಸ್ತಿ ನೀವು ಹರ್ಯಾಂತಕ ಆಗಲ್ಲ, ಅದು ಹೋಗಿಲ್ಲ, ಅದು ಏನಾಗುದಿಲ್ಲ.
ಈ ಕಡೆ ಬರಪ್ಪ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ನೋಡಲ್ಲಿ ಜನ ನಿಮ್ಮನ್ನ ಕರೆಯಾಕತ್ತಾರ. ನಾವು ನೋಡ್ತೀವಿ ಕುಸ್ತಿ ಆಡಸ್ರಿ ಅಂತೇಳಿ, ಆಡ್ರಿ ನೋಡೋಣ. ಇಲ್ಲಿ ಒಟ್ಟ ಆ ಕಡೆ ಈ ಕಡೆ ದಂಡಿಗೆ ಹೋಗ್ಬೇಡ್ರಿ. ಹಿಂದ ಸರಿ ಬಾರದು ಕುಸ್ತಿ ಒಳಗ, ಅದ ಪಾಯಿಂಟ್ ಕುಸ್ತಿ ಅಲ್ಲ, ಹಿಂದ ಸರಿತೀರಿ ನೀವು. ಏ ತಮ್ಮ ಒಳಗ ಒಳಗ ಒಳಗ.
ಈಗ ನಮ್ಮ ಕೊಕಟ್ನೂರು ಆ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ಶ್ಯಾಮಣ್ಣ ಪೂಜಾರಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಕೋಳಿ ಗ್ರಾಮಕ್ಕೆ ಒಂದು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವ್ರಿಗೆ ನಮ್ಮ ಸಂಗಮೇಶ್ವರ ಜಾತ್ರಾ ಕಮಿಟಿ ಅವರು ಒಂದು ಸತ್ಕಾರ ಮಾಡೋಕ್ಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ದಯವಿಟ್ಟು ಬೀರಪ್ಪ ಲಂಗುಟ್ಟಿ ಅವರು ಆಗಮಿಸ್ಬೇಕು.
ಕಮಿಟಿ ಅವರು
ನಿಮಗ ಐದ್ ನಂಬರ್ ಕುಸ್ತಿ ನಿರ್ಣಯವನ್ನ ಮಾಡ್ಬೇಕು ನಮಗ.
ಬ್ಯಾಕೋರ ಸಿಗಲ್ಲ ಹಳಿ ಫೋನ್.
ಇಲ್ಲ
ಹಾ,
ಬ್ಯಾಕೋರ ಸಿಗ ಸಿಗಲ್ಲ ಹಳಿ ಫೋನ್.
ನೀವ ಬೇಕಂತೇಳಿ ನಮ್ಮ ಅಪೇಕ್ಷೆ.
ಆನ್ಲೈನ್ದಾಗ ತರ್ಬೇಕಾ ಇದನ್ನ?
ಯಾವ್ದು
ಯಾಕಂದ್ರ
ಸಿಗಲ್ದು ಹಳಿ ಫೋನ್ ಹೊಸ ಬಂದಾವಲ್ಲ ಈಗ.
ಇನ್ನೊಂದಿಬ್ರು ಯಾರು ಇಲ್ಲ ಕಮಿಟಿ ಅವರು ಅವ್ರ ಜೊತೆ.
ಸಿಗಾನಳು.
ಮಸ್ತ್ ಆಗಿರ್ತಕ್ಕಂಥ ಕುಸ್ತಿ ಐದು ನಂಬರ್ ಕುಸ್ತಿ, ಬಹಳ ತಿಂಡಿ ಕುಸ್ತಿ ಐತಿ ಇವತ್ತು ನಮಗ್. ಹೌದಾ ಹೌದಾ? ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ ಜೈ, ಬೋಲೋ ಬಜರಂಗ್ ಬಲಿ ಕಿ.
ಕೊಕ್ಕಟ್ನೂರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಆತ್ಮೀಯರು, ಕೆಪಿಸಿಸಿ ಸದಸ್ಯರಾದ ಶಾಮಣ್ಣ ಪೂಜಾರಿ ಅವರಿಗೆ ಕೋಹಳ್ಳಿ ಗ್ರಾಮದ ಜಾತ್ರಾ ಕಮಿಟಿ ವತಿಯಿಂದ ಸತ್ಕಾರ ನಡೀತಾ ಇದೆ.
ಸಚಿನ್ ಅಡಹಟ್ಟಿ, ಸುರೇಶ್ ಅತ್ನಿ ನೋಡ್ರಿ. ಸುರೇಶ, ನಿಮ್ಮವ್ರು ಹೇಳಕತ್ತಾರ ಕುಸ್ತಿ ಬಿಡಿಸ್ಬೇಡ ಅಂತ. ಹೆಂಗಿರ್ಬೇಕು ನಿನ್ನ ತಾಲೀಮ್ ಅದು? ಆ ಹಾ ಇಲ್ಲಿ ನೋಡ್ರಿ, ಐದು ನಂಬರ್ ಕುಸ್ತಿ ಇದು ಬಹಳ ವಿಶೇಷ ಕುಸ್ತಿ. ಇದನ್ನ ಒಂದು ಈಟ್ ಎಲ್ಲಾರು ಲಕ್ಷ ಕೊಟ್ಟು ನೋಡ್ರಿ. ಪ್ರಕಾಶ್ ಇಂಗುಳಗಿ ಮತ್ತು ವಿಶ್ವಜಿತ್ ರತ್ನೂರ್ ಬಹಳ ಪ್ರಸಿದ್ಧಿ ಹೊಂದಿರತಕ್ಕಂತ ಪೈಲ್ವಾನ್ರು. ಯಾಕಂದ್ರೆ ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ದವ್ರು ಹೇಳಕತ್ತಾರ, ಸರ್ ಈ ಕುಸ್ತಿ ಬಹಳ ಹಗರ್ ಕುಸ್ತಿ ಅಲ್ರಿ, ಬಹಳ ವಜ್ಜ ಐತ್ರಿ ಇದು. ಈ ಕುಸ್ತಿ ನಿರ್ಣಯ ಮಾಡಾಕ ಬಹಳ ಪಚ್ಚ ವಸ್ತಾದ್ರ ಇರೋರು. ಅದಕ್ಕೆ ನಾವು ಬೀರಪ್ಪ ಲಂಗುಟಿ ಅವ್ರು ಇಟ್ಟಿದೀವಿ. ಅವರು ನೇಡದ ಹಂಗ ಹೆಚ್ಚ ಕಡಿಮೆ ಆದ್ರೆ ಇಬ್ಬರು ಸೈಡ್ ಸರ್ಸುವಂಗ. ಬೀರಪ್ಪನ ಒಟ್ಟ ದೃಷ್ಟಿ ತೆಗಿಯೋಂಗಿಲ್ಲ, ಒಂದ್ ಈಟು ಆ ಕಡೆ ಈ ಕಡೆ ಆಗುವಂಗಿಲ್ಲ. ಕುಸ್ತಿ ಮುಗ್ದೈತೆ ಅಂದ್ರ ಮುಗ್ದೈತಿ, ಇಲ್ಲ ಅಂದ್ರ ಇಲ್ಲ. ಸಂಗಮೇಶ್ವರ ಅಕಾಡೆಮಿ ಯೂಟ್ಯೂಬ್ ಚಾನಲ್ ದೊಳಗೆ ಈ ಕುಸ್ತಿಗಳೆಲ್ಲ ಲೈವ್ ಬರಾಕತ್ತಾವು. ನಿಮ್ಗೆ ಏನಾದ್ರು ಮತ್ತೊಮ್ಮೆ ಈ ಕುಸ್ತಿ ನೋಡ್ಬೇಕು ಅನಿಸ್ತಂದ್ರ ಯೂಟ್ಯೂಬ್ ದೊಳಗ ಹೋಗಿ ಸಂಗಮೇಶ್ವರ ಅಕಾಡೆಮಿ ಕೋಹಳ್ಳಿ ಅಂತ ಹೊಡೆದ್ರ ನಮ್ಮ ಸೋಪಾನಂದ್ ಅದು ಬಹಳ ಅದ್ಭುತವಾಗಿರ್ತಕ್ಕಂತ ಒಂದು ಸ್ಪೋರ್ಟ್ಸ್ ಕ್ಲಬ್ ಅನ್ನ ಮಾಡ್ಕೊಂಡು ಕೋಹಳ್ಳಿ ಒಳಗ ವಿಶೇಷವಾಗಿ ಕಬಡ್ಡಿ ತರಬೇತಿಯನ್ನ ನೀಡ್ತಾ ಇವತ್ತು ಸ್ಪೋರ್ಟ್ಸ್ ಮಟೀರಿಯಲ್ ಒಂದು ಅಂಗಡಿಯನ್ನು ಇಟ್ಟಿದ್ದಾರೆ ಸೋಪಾನ್ ಅವರು. ಅವರಿಗೆ ನಾವು ಅವರ ಕ್ರೀಡಾಭಿಮಾನಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ.
ಅವ ನಾನು ಹಂಗ ಹಂಗ ಹೋಗಿ.